ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಒಂದಿಷ್ಟು ಅಪ್ಡೇಟ್ ಮಿಸ್ ಆಗ್ತಾ ಇದೆ ಗೊತ್ತು ಕಾರಣ ನಾನು ಸ್ವಲ್ಪ ವೈಯಕ್ತಿಕವಾಗಿ ಬ್ಯುಸಿ ಇರೋ ಕಾರಣ ಕೆಲವೊಂದಿಷ್ಟು ಕಮೆಂಟ್ಗಳಿಗೂ ಕೂಡ ರಿಪ್ಲೈ ಮಾಡೋದಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಮೊದಲನೇದಾಗಿ KPSCಯಿಂದ ಲ್ಯಾಂಡ್ ಸರ್ವೇರ್ ಎಕ್ಸಾಮು ಜುಲೈ 7ನೇ ತಾರೀಕು ಮತ್ತು 21ನೇ ತಾರೀಕು HK ನಾನ್ HK ಎರಡೂ ಎಕ್ಸಾಮ್ ಕೂಡ ನಡೀಬೇಕಿತ್ತು. ಸೊ ಆ ಎರಡೂ ಪರೀಕ್ಷೆಗಳು ಕೂಡ ಮುಂದೂಡಲ್ಪಡುವಂಥ ಸಾಧ್ಯತೆ ಇದೆ. ಆಲ್ರೆಡಿ ಈಗ 7ನೇ ತಾರೀಕಿರೋ ಎಕ್ಸಾಮ್ದು ಗೊತ್ತಾಗಿದೆ ನಿಮ್ಗೆ, ಯಾವುದೇ ಇನ್ನೂ ಕೂಡ ಅಪ್ಡೇಟ್ KPSC ಕೊಡ್ತಾ ಇಲ್ಲ. And again KPSC group B exam August 8 ಮತ್ತು 11ನೇ ತಾರೀಕು ಮತ್ತು 18ನೇ ತಾರೀಕು ಫಿಕ್ಸ್ ಆಗಿತ್ತು. ಸೊ ಆಗಸ್ಟ್ 11ನೇ ತಾರೀಕು ಮತ್ತು 18ನೇ ತಾರೀಕು ಫಿಕ್ಸ್ ಆಗಿರುವಂಥ ಎಕ್ಸಾಮ್ಗಳು ಕೂಡ ಪೋಸ್ಟ್ಪೋನ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಈ ಎಲ್ಲ ಎಕ್ಸಾಮ್ಗಳನ್ನು ಪೋಸ್ಟ್ಪೋನ್ ಮಾಡ್ತಾ ಇರೋದಕ್ಕೆ KPSC ಏನು ಕಾರಣ ಮುಖ್ಯವಾಗಿ ಅಂತಂದರೆ, ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಯ ಒಂದು ಪರೀಕ್ಷೆದು ನಿಮ್ಗೆ ಗೊತ್ತಿರ್ಬೋದು. ಈಗ ಆಲ್ರೆಡಿ ಪರೀಕ್ಷೆಗೆ 2017-18ರ ಬ್ಯಾಚ್ನ ಒಂದು ಆಸ್ಪಿರೆಂಟ್ಸ್ಗಳಿಗೂ ಕೂಡ ಮತ್ತೊಮ್ಮೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಈಗ ಆಲ್ರೆಡಿ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಆ ಕಾರಣಕ್ಕಾಗಿ ಆ ಒಂದು ಪರೀಕ್ಷೆ ಒಂದು ವರ್ಷದಲ್ಲೇ ಆ ಒಂದು ಪ್ರೊಸೆಸನ್ನು ಕಂಪ್ಲೀಟ್ ಮಾಡಬೇಕು. ಗೆಜೆಟೆಡ್ ಪ್ರೊಬೇಷನರ್ದು ಪ್ರಿಲಿಮ್ಸ್ ಆಗಿರ್ಬೋದು, ಮೇನ್ಸು, ಸೊ ಈ ಎಲ್ಲ ಒಂದು ಪರೀಕ್ಷೆಯ ಒಂದು ಪ್ರೊಸೆಸ್ ಇರುವುದರಿಂದ ಈಗ ಅಪ್ಕಮಿಂಗ್ KPSC ಏನೇನು ಎಕ್ಸಾಮ್ಸ್ ಇದೆ ಅದೆಲ್ಲವನ್ನು ಕೂಡ ನವಂಬರ್ ಡಿಸೆಂಬರಲ್ಲಿ ನಡೆಸ್ಬೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಸೊ ನವಂಬರ್ ಡಿಸೆಂಬರಲ್ಲಿ ಈ ಲ್ಯಾಂಡ್ ಸರ್ವೇರ್ದಾಗಿರ್ಬೋದು ಆ್ಯಂಡ್ KPSCಯ ಗ್ರೂಪ್ ಬಿ ಎಕ್ಸಾಮ್ಗಳು, ಈ ಎಲ್ಲ ಅಪ್ಕಮಿಂಗ್ ಎಕ್ಸಾಮ್ಗಳು ನಡೆಸೋದಕ್ಕೆ ತಯಾರಿ ನಡೆದಿದೆ. ಇನ್ನೊಂದು ಮುಖ್ಯವಾಗಿ ಸಿಬ್ಬಂದಿ ಕೊರತೆ, KPSCಯಲ್ಲಿರೋದು ತುಂಬ ಕಡಿಮೆ ಸಿಬ್ಬಂದಿಗಳು. ಆ ಕಾರಣಕ್ಕಾಗಿ ಲಕ್ಷ ಲಕ್ಷ ಅಪ್ಲಿಕೇಶನ್ ಬಂದಿರುವಂಥ ಒಂದು ಸಂಭವನೀಯತೆ ಇದೆ. ಆ್ಯಂಡ್ PDOದು ಅಷ್ಟೇ ಎಕ್ಸ್ಪೆಕ್ಟೆಡ್ ಡೇಟ್ ಕೇಳ್ತಾ ಇದ್ರಿ. ಸೊ PDOದು 2025 ಅಂದರೆ ಡಿಸೆಂಬರ್ ನಂತರ, ಅಂದರೆ ಆಲ್ಮೋಸ್ಟ್ 2025 ನೆಕ್ಸ್ಟ್ ಇಯರೇ ಎಕ್ಸಾಮ್ ನಡೆಸುವಂಥ ಸಾಧ್ಯತೆ ಇದೆ. ಕಾರಣ 3 ಲಕ್ಷಕ್ಕೂ ಹೆಚ್ಚು ಅಪ್ಲಿಕೇಶನ್ PDO ಒಂದು ಹುದ್ದೆಗೆ ಒಂದು ಆನ್ಲೈನ್ ಅರ್ಜಿಗಳು ಬಂದಿವೆ. ಸೊ ಆ ಎಲ್ಲ ಕಾರಣಕ್ಕಾಗಿ ಗೆಜೆಟೆಡ್ ಪ್ರೊಬೇಷನರ್ ಅಂದರೆ KAS ಪೂರ್ವಭಾವಿ ಮುಖ್ಯ ಪರೀಕ್ಷೆ, ಇಂಟರ್ವ್ಯೂ ಅದೆಲ್ಲ ಪ್ರೊಸೆಸ್ ಬೇಗನೆ ಮುಗಿಸ್ಬೇಕೀಗ ಫಸ್ಟ್ ಅದೇ ಇರೋದ್ರಿಂದ ಈ ಎಲ್ಲ ಪರೀಕ್ಷೆಗಳನ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಿಖರವಾದ ಮಾಹಿತಿಯನ್ನು KPSC ಇನ್ನೂ ಕೂಡ ಬಿಟ್ಕೊಡ್ತಾ ಇಲ್ಲ. ಸದ್ಯದಲ್ಲೇ ಇದ್ರ ಬಗ್ಗೆ ಮಾಹಿತಿಯನ್ನು ಖಚಿತವಾಗಿ ಕೊಟ್ಟರೆ ವಿದ್ಯಾರ್ಥಿಗಳು ಕೂಡ ಸ್ಟಡಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ 100% ನೀವು KPSC group B exam ಆಗಿರ್ಬೋದು, ಲ್ಯಾಂಡ್ ಸರ್ವೆ ಆಸ್ಪಿರೆಂಟ್ಸ್ಗಳು ದಯವಿಟ್ಟು ನೀವೇನು ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನೊಂದು ವಿಚಾರ ಹೇಳ್ತೀನಿ, ಈ ಎಲ್ಲ ಎಕ್ಸಾಮ್ಗಳನ್ನ ನಾನೇನು ವೈಯಕ್ತಿಕವಾಗಿ ಪೋಸ್ಟ್ಪೋನ್ ಮಾಡಿಸ್ತಿಲ್ಲ ಅಥವಾ ಇನ್ಯಾರೋ ಸಂಘಟನೆಯವ್ರು ಯಾರೋ ಮಾಡಿಸ್ತಿಲ್ಲ, ಇದು KPSCಯೇ ಮಾಡ್ತಾ ಇರೋದಷ್ಟೇ. ನಾವು ಅದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ವಿ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲಿ ಯಾರಿಗೂ ಕೂಡ ಪೋಸ್ಟ್ಪೋನ್ ಆಗೋದು ಅವಶ್ಯಕತೆ ಇಲ್ಲ. ಪರೀಕ್ಷೆ ಬೇಗ ನಡೆದು ರಿಸಲ್ಟ್ ಬಂದರೆ ಎಲ್ಲರಿಗೂ ಕೂಡ ಉತ್ತಮ. ಬಟ್ KPSC ಅದಕ್ಕೆ ರೆಡಿ ಇಲ್ಲ, ಅವರ ಒಂದು ಸಿಬ್ಬಂದಿಗಳ ಮೂಲಕ ಅವರ ತಯಾರಿಯನ್ನು ಮಾಡ್ಕೊಳ್ತಿಲ್ಲ. ಸೊ ಆ ಕಾರಣಕ್ಕಾಗಿ ಈ ಎಲ್ಲ ಪ್ರೊಸೆಸ್ಗಳು ಲೇಟ್ ಆಗ್ತಾ ಇದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.